ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ I C L ಕಂಪನಿಯ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ನನ್ನ ಹೆಸರು ರಾಹುಲ್, ನಾನು I C L ಕಂಪನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾವು ಹತ್ತಿ ಬೆಳೆಯಲ್ಲಿ ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ರೈತರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಹತ್ತಿ ಬೆಳೆ ಅತಿ ಹೆಚ್ಚಿನ ಪೋಷಕಾಂಶಗಳನ್ನ ಬಯಸುವಂತ ಬೆಳೆ. ಹಾಗಾಗಿ ನಾವು ಹತ್ತಿ ಬೆಳೆಯಲ್ಲಿ ಕೇವಲ ಒಂದು ಎನ್ ಪಿ ಕೆ ಗೊಬ್ಬರಗಳನ್ನ ಮಾತ್ರ ಬಳಸಿದರೆ ಒಂದು ಆರೋಗ್ಯಯುತವಾದ ಹೆಚ್ಚಿನ ಇಳುವರಿಯನ್ನ ಪಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ನಾವು ಹತ್ತಿ ಬೆಳೆಯಲ್ಲಿ ಒಂದು ಹೆಚ್ಚಿನ ಇಳುವರಿಯನ್ನ ಪಡ್ಲಿಕ್ಕೆ ಮತ್ತು ಆರೋಗ್ಯಯುತವಾದ ಬೆಳೆಯನ್ನ ಬೆಳಿಲಿಕ್ಕೆ I C L ಕಂಪನಿಯ ಒಂದು ವಿಶಿಷ್ಟವಾದ ಉತ್ಪನ್ನವಾದಂತಹ ಪಾಲಿಸಲ್ಫೇಟ್ ಗೊಬ್ಬರ. ಈ ಒಂದು ಗೊಬ್ಬರ ಯಾವುದೇ ರೀತಿಯ ರಾಸಾಯನಿಕಗಳಿಲ್ಲದೆ ನೈಸರ್ಗಿಕವಾದಂತಹ ಗೊಬ್ಬರ. ಈ ಒಂದು ಗೊಬ್ಬರವನ್ನ ನಾವು ಹತ್ತಿ ಬೆಳೆಯಲ್ಲಿ ಬಳಸುವುದರಿಂದ ಮೊದಲನೇದಾಗಿ ಮಣ್ಣಿನ ಆರೋಗ್ಯವನ್ನ ವೃದ್ಧಿಸ್ಲಿಕ್ಕೆ ಸಹಾಯ ಮಾಡುತ್ತದೆ, ಪೋಷಕಾಂಶಗಳನ್ನ ಹೀರಿಕೊಳ್ಳಲಿಕ್ಕೆ ಸಹಾಯ ಮಾಡುತ್ತದೆ ಹಾಗೂ ಇದರಲ್ಲಿರುವಂತಹ ಒಂದು ಪೊಟ್ಯಾಶ್ನಿಂದ ಅತಿ ಹೆಚ್ಚಿನ ಇಳುವರಿಯನ್ನ ಪಡ್ಲಿಕ್ಕೆ, ಕಾಯಿಗಳ ಗಾತ್ರವನ್ನು ಹೆಚ್ಚಿಸ್ಲಿಕ್ಕೆ ಮತ್ತು ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಲಿಕ್ಕೆ ಸಹಾಯ ಮಾಡುತ್ತದೆ. ಹಾಗೂ ಇದರಲ್ಲಿರುವಂತಹ ಒಂದು ಕ್ಯಾಲ್ಸಿಯಂನಿಂದ ಒಂದು ಸದೃಢವಾದ ಬೇರು ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಹಾಗೂ ಇದರಲ್ಲಿರುವಂತಹ ಒಂದು ಸಲ್ಫರ್ ಮಣ್ಣಿನ ಪಿ ಎಚ್ ಅನ್ನ ಸರಿಯಾಗಿ ಇಟ್ಟುಕೊಳ್ಳಲಿಕ್ಕೆ ಸಹಾಯ ಮಾಡುತ್ತದೆ ಮತ್ತು ಒಂದು ಗುಣಮಟ್ಟದ ಇಳುವರಿಯನ್ನ ಪಡ್ಲಿಕ್ಕೆ ಸಹಾಯ ಮಾಡುತ್ತದೆ. ಹಾಗೂ ಇದರಲ್ಲಿರುವಂತಹ ಒಂದು ಮೆಗ್ನೀಷಿಯಂನಿಂದ ಒಂದು ಹತ್ತಿ ಬೆಳೆಯಲ್ಲಿ ಹೆಚ್ಚಾಗಿ ಕಾಡುವಂತಹ ಎಲೆ ಕೆಂಪು ರೋಗದ ನಿಯಂತ್ರಣವನ್ನು ಕೂಡ ನಾವು ಮಾಡಬಹುದು. ಹಾಗೂ ಮೆಗ್ನೀಷಿಯಂನಿಂದ ಬೆಳೆಯಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನ ಹೆಚ್ಚಿಸಬಹುದು, ಪೋಷಕಾಂಶಗಳ ಲಭ್ಯತೆಯನ್ನ ಕೂಡ ಹೆಚ್ಚಿಸಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಹಾಗಾಗಿ ಹತ್ತಿ ಬೆಳೆಯಲ್ಲಿ ಆ ಎಲ್ಲ ರೈತರು ಒಂದು ಎನ್ ಪಿ ಕೆ ಗೊಬ್ಬರದ ಜೊತೆಗೆ ಪಾಲಿಸಲ್ಫೇಟ್ ಗೊಬ್ಬರವನ್ನ ಪ್ರತಿ ಎಕರೆಗೆ ಐವತ್ತು ಕೆಜಿಯನ್ನ ಬಳಸಿ ಒಂದು ಹತ್ತಿ ಬೆಳೆಯಲ್ಲಿ ಆರೋಗ್ಯಯುತವಾದ ಹೆಚ್ಚಿನ ಇಳುವರಿಯನ್ನ ಪಡೆದುಕೊಳ್ಳಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.